ನಾನು ಲೋಕಸಭೆ ಚುನಾವಣೆಗೆ ಟಿಕೆಟ್ ಆಕಾಂಕ್ಷಿ ಅಲ್ಲ, ಪಕ್ಷವೂ ಸ್ಪರ್ಧಿಸುವಂತೆ ಹೇಳಿಲ್ಲ, ಹೇಳಿದ್ರೆ ನೋಡೋಣ, ಪಕ್ಷ ಬಯಸಿದ್ರೆ ಸ್ಪರ್ಧೆಗೆ ಸಿದ್ಧ ಎಂಬ ಸಂದೇಶವನ್ನ ಕೊಟ್ಟಿದ್ದಾರೆ ಶೆಟ್ಟರ್. siddaramaiah ನವರು ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ರು. ಸಹಜವಾಗಿ ಪ್ರದೀಪ್ ಶೆಟ್ಟರ್ ಕೂಡ ಮನೆಗೆ ಬಂದಿದ್ರು. ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ jagadish Shetter ಈ ಹೇಳಿಕೆಯನ್ನ ನೀಡಿದ್ದಾರೆ. ನಾನೇನು ಆಕಾಂಕ್ಷಿತ ಅಲ್ಲ, ನನಗೇನು ನಾನು ಕೇಳೂ ಇಲ್ಲ, ಒಂದು ವೇಳೆ ಪಕ್ಷ ಏನಾದರೂ ಇಲ್ಲ ನೀವು ನಿಂತ್ಕೋಬೇಕು ಅಂತ ಹೇಳಿದ್ರೆ ನೋಡೋಣ ಅಂತ ಹೇಳಿದ್ದಾರೆ. ಇಲ್ಲಿ siddaramaiah ನವರು ಹುಟ್ಟುಹಬ್ಬಕ್ಕೆ ಶುಭ ಕೋರೋದಕ್ಕೆ ಅಂತ ಬಂದಿದ್ರು, ಆಗ ಪ್ರದೀಪ್ ಶೆಟ್ಟರ್ ಅವರು ಕೂಡ ಬಂದಿದ್ರು ಅಷ್ಟೇ, ಅದರಲ್ಲಿ ಏನಿಲ್ಲ ಅಂತ ಹೇಳಿದ್ದಾರೆ jagadish Shetter ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಿಎಂ siddaramaiah ನವರು ಮನೆಗೆ ಬಂದಿದ್ದು ಮತ್ತು ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿರೋದು.
ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಬಂದು ಮತ್ತು ಮುಖ್ಯಮಂತ್ರಿ siddaramaiah ನವರು ಸಹಿತ ಬಂದು ಒಂದು ಹುಟ್ಟುಹಬ್ಬ ಮತ್ತು ಬ್ರೇಕ್ಫಾಸ್ಟ್ ಬರಬೇಕಂತ ಅವ್ರಿಗೆ ಯಾವಾಗಲೂ ಹೇಳ್ತಿದ್ದೆ. ಅದಕ್ಕೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಬಂದರು ಮತ್ತು ವಿಶ್ ಮಾಡಿನೂ ಹೋಗಿದ್ದಾರೆ. ಹೀಗಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ ನಾನು.
ಸರ್, ಒಂದು ಕಡೆ
ಸಿ ಎಂ ಅವರು ಲೋಕಸಭೆ ಆಫರ್ ಕೊಟ್ಟರು ತಮ್ಮ ಇದಕ್ಕೆ.
ಇಲ್ಲ, ನಾವು ಹೇಳ್ತೇವೆ, ನಾನು ಫಸ್ಟ್ ಬೇಸಿಕ್ಕಾಗಿ ಆಸ್ಪರೆಂಟು ಅಲ್ಲ.
ತಾವು ತಿರಸ್ಕಾರ ಮಾಡಿದ್ರು.
ಹೀಗಾಗಿ ಲೋಕಸಭಾ ಎಲೆಕ್ಷನ್ನು ಮತ್ತೊಂದು ಯಾವುದೂ ಅವರು ವೈಯಕ್ತಿಕವಾಗಿ ನಾನು ಕೂಡ ಚರ್ಚೆನೂ ಮಾಡಿಲ್ಲ, ಪಕ್ಷದವರು ಇನ್ನೂವರೆಗೆ ಚರ್ಚೆ ಮಾಡಿಲ್ಲ. ಪರ್ಸನಲಿ ವೈಯಕ್ತಿಕವಾಗಿ ನಿಲ್ಲಬೇಕು ಅನ್ನುವಂಥದ್ದು ನನಗೆ ಇದನ್ನೂ ಇಲ್ಲ, ಆಸ್ಪರೆನ್ಸೂ ಇಲ್ಲ.
ಸರಿ ಸರ್, ಈಗ
ಸರ್ ಸರ್ ಈಗ.
ಅಲ್ಲ, ಇನ್ನು ತೀರ್ಮಾನ ತೊಗೊಂಡಿಲ್ಲಲ್ಲ ಅವರು.
ವಿಧಾನಸಭೆಯಲ್ಲಿ ಸರ್.
ಏನು ಪಕ್ಷದಿಂದ, ಕಾಂಗ್ರೆಸ್ ಪಾರ್ಟಿಯಿಂದ ಅದ್ರ ಬಗ್ಗೆ ಸಮಾಲೋಚನೆ ನಡೆದಿಲ್ಲ, ರಾಜ್ಯ ಮಟ್ಟದಲ್ಲಿ ಚರ್ಚೆನೂ ನಡೆದಿಲ್ಲ, ಕೇಂದ್ರ ಮಟ್ಟದಲ್ಲಿ ಅದ್ರ ಬಗ್ಗೆ ಚರ್ಚೆ ನಡೆದಿಲ್ಲ. ಬಹುಶಃ ಜನವರಿ ತಿಂಗಳಲ್ಲಿ ಒಂದು ಒಂದು ಹಂತಕ್ಕೆ ಬರ್ಬೋದು, ಅದ್ರ ಬಗ್ಗೆ ಗಂಭೀರವಾದಂಥ ಚಿಂತನೆ ನಡೀಬೋದು. ಆ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯ ಏನು, ಯಾವ ರೀತಿ ಕಾಂಗ್ರೆಸ್ಸನ್ನು ಸ್ಟ್ರೆಂಥನ್ ಮಾಡಬೇಕು, ಇನ್ನೂ ಹೆಚ್ಚಿನ ಸೀಟ್ಗಳನ್ನು ಗೆಲ್ಲಬೇಕು, ಅದ್ರ ಬಗ್ಗೆ ನಾನು ನನ್ನ ಅಭಿಪ್ರಾಯವನ್ನು ಹೇಳ್ತೀನಿ, ಸಮಾಲೋಚನೆ ಮಾಡ್ತೀನಿ.